ಲೋಕ ಜೀವನ ಮಥನ ಹಿಂದಿನ ಸಂಚಿಕೆಯಿಂದ ಮುಂದುವರಿದ ಭಾಗ. ಇಳೆಯ ಬಿಟ್ಟಿನ್ ಎತ್ತಲು ಮೈದದ ಪ್ರೇತ ವಲವಂತೆ ಲೋಕ ತಲ್ಲಣಿಸುತ್ತಿಹುದಿಂದು, ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ ತಳಮಳಕೆ ಕಡೆಯೆಂದೋ ಮಂಕುತಿಮ್ಮ ಮಂಕುತಿಮ್ಮ. ಇಳೆಯ ಬಿಟ್ಟಿನ್ ಎತ್ತಲು ಮೈದ ಪ್ರೇತ ವಲೆವಂತೆ ಲೋಕ ತಲ್ಲಣಿಸುತ್ತಿಹುದಿಂದು, ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ ತಳಮಳಕೆ ಕಡೆಯೆಂದೋ ಮಂಕುತಿಮ್ಮ ಮಂಕುತಿಮ್ಮ. ಮರಣಾನಂತರ ಜೀವಕ್ಕೆ ಸದ್ಗತಿ ದೊರೆಯದಿದ್ದಲ್ಲಿ ಅದು ಪ್ರೇತ ರೂಪದಿಂದ ಭೂಮಿಯಲ್ಲಿ ಅಲೆದಾಡುತ್ತಿರುತ್ತದೆ. ಹಾಗೆಯೇ ಜನ ಜೀವನದಲ್ಲಿ ಹಾಸು ಹೊಕ್ಕಾಗಿದ್ದ ಹಳೆಯ ಧರ್ಮಾಚರಣೆಗಳು ಸತ್ತು ಹೋಗಿದ್ದು, ಅಂದರೆ ಸಂಪೂರ್ಣವಾಗಿ ನಾಶವಾಗಿದ್ದು, ಹೊಸ ಧರ್ಮದ ಸುಳಿವೂ ಇಲ್ಲ. ಲೋಕದ ಜನತೆ ತಲ್ಲಣಗೊಂಡಿದೆ. ಸೂಕ್ತ ಮಾರ್ಗದರ್ಶನವಿಲ್ಲದೆ ಬದುಕು ನೆಮ್ಮದಿಯ ಕಾಣದೆ ಪ್ರೇತದಂತೆ ದುಃಖಿತವಾಗಿರುತ್ತದೆ. ಅಲ್ಲದೆ ಇತರರಿಗೂ ದುಃಖವನ್ನು ಉಂಟು ಮಾಡುತ್ತದೆ. ಈ ತಳಮಳ ಎಂದಿಗೆ ಕೊನೆಯಾಗುವುದೋ ಎಂಬ ಚಿಂತೆ ಕಾಡುತ್ತದೆ. ತಳಮಳವಿದೆ ನಿಲೆಗೆ ದೇವದನು ಜರ್ಮಥಿಸೆ ಜಳನಿಧಿಯೊಳಾದಂತೆ ಸುಧೆಗೆ ಪೀಠಿಕೆಯೇ, ಹಾಳಾಹಳವ ಕುಡಿವ ಗಿರೀಶ ನಿರ್ದಿದ್ದೊಡೆ ಈ ಕಳವಳವದೇತಕೆಲೋ ಮಂಕುತಿಮ್ಮ ಮಂಕುತಿಮ್ಮ. ತಳಮಳವಿದೆ ನಿಲೆಗೆ ದೇವದನು ಜರ್ಮಥಿಸೆ ಜಳನಿಧಿಯೊಳಾದಂತೆ ಸುಧೆಗೆ ಪೀಠಿಕೆಯೇ, ಹಾಳಾಹಳವ ಕುಡಿವ ಗಿರೀಶ ನಿರ್ದಿರ್ತೊಡೆ ಕಳವಳವದೇತಕೆಲೋ ಮಂಕುತಿಮ್ಮ ಮಂಕುತಿಮ್ಮ. ಜಳನಿಧಿ ಅಂದರೆ ಇಲ್ಲಿ ಸಮುದ್ರ. ಇಳೆಯ ತುಂಬ ತಳಮಳ. ಇಳೆ ಅಂದರೆ ನಮ್ಮ ಈ ಭೂಮಂಡಲ. ಈ ಭೂಮಂಡಲ ತುಂಬಾ ಬಹಳ ತಳಮಳ, ಧಾವಂತ, ಆತಂಕ ಆವರಿಸಿಕೊಂಡ್ಬಿಟ್ಟಿದೆ. ಇದಕ್ಕೆ ಕಾರಣ ಏನು? ಇರುಳು ಅಳಿದು ಹಗಲು ಬರುತ್ತೆ, ಹಾಗೆ ಹೊಸ ಸೂರ್ಯ ಕಿರಣಗಳು ಹೊಂಬೆಳಕಿನಿಂದ ಹೊಸ ಚೈತನ್ಯ ಮೂಡಿ ಬರುವಂತೆ ಹೊಸತನಕ್ಕೆ ನಾಂದಿ ಇರಬಹುದೇ?
ಹೊಸತನಕ್ಕೆ ನಾಂದಿಯಾಗಬೇಕಾದರೆ ಹಗಲು, ರಾತ್ರಿ ಕಳೆದ ನಂತರ ಹಗಲು ಬರಬೇಕು. ಹಗಲು ಉತ್ಸಾಹದ ಚಿಲುಮೆಯ ಒಂದು ಕುರುಹು. ಹಾಗೆ ಹೊಸತನಕ್ಕೆ ನಾಂದಿ ಇರಬಹುದೇ? ದೇವಾಸುರರು ಸಮುದ್ರವನ್ನು ಕಡೆದಾಗ, ಮಥನ ಮಾಡಿದಾಗ ಹಾಲಾಹಲದೊಂದಿಗೆ ಅಮೃತವು ಬಂತು, ಅಮೃತ ದೊರಕಿತು. ಆದರೆ ಯಾವುದೇ ಕಾರ್ಯಸಿದ್ಧಿಗೆ ಮುನ್ನ ಅನೇಕ ಕಷ್ಟ ನಷ್ಟಗಳು, ಕೆಡುಕುಗಳು ಎದುರಾಗುತ್ತವೆ. ತಾಳ್ಮೆಯಿಂದ, ಜಾಣ್ಮೆಯಿಂದ ಅವುಗಳು ಸಹಿಸಿಕೊಂಡಾಗ ತಡವಾಗಿಯಾದರೂ ಕಾರ್ಯಸಿದ್ಧಿಯಾಗುತ್ತದೆ. ಆದರೆ ಗುರಿ ಉತ್ತಮ ಮಟ್ಟದ್ದಾಗಿರಬೇಕು, ನಮ್ಮ ಗುರಿ ಉತ್ತಮ ಮಟ್ಟದ್ದಾಗಿರಬೇಕು. ದೇವದಾನವರು ಸಮುದ್ರ ಮಥನ ಮಾಡಿದಾಗ ಕರಾಳ ವಿಷ ಹಾಲಾಹಲ ಭುಗಿಲೆದ್ದು ದೇವತೆಗಳೆಲ್ಲರೂ ಮೂರ್ಛೆ ಹೋದರು. ಆ ಸಮಯದಲ್ಲಿ ಗಿರೀಶ ಅಂದರೆ ಗಿರಿಜೆಯ ಪತಿ ಶಿವನು ಆ ಹಾಲಾಹಲವನ್ನು ಪಾನ ಮಾಡಿದ. ಪಾನ ಮಾಡಿ ದೇವತೆಗಳನ್ನ ರಕ್ಷಣೆ ಮಾಡಿದ. ಅಂತಹ ರಕ್ಷಕರು ಅಂದರೆ ಕೆಡುಕನ್ನು ಕೊಂದು ಶುಭೋದಯಕ್ಕೆ ಮುನ್ನುಡಿ ಹಾಡುವವರು ಯಾರಾದರೂ ಇದ್ದಾರೆಯೇ? ಅವರು ಯಾರು? ಆಗ ಗಿರೀಶನಿದ್ದ. ಅಂತಹ ಗಿರೀಶನ ಆಗಮನವಾದರೆ ಮಾತ್ರ ತಳಮಳ ಕಳವಳ ನಿವಾರಣೆಯಾಗಲು ಸಾಧ್ಯ. ಕಳವಳದ ಚಿಂತೆಯೇ ಇರುತ್ತಿರಲಿಲ್ಲ ಎಂಬ ಭಾವ. ನದಿಯ ತೆರೆಯ ಒಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲ ಬದುಕೆ. ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕದುದ್ಬುದವೆಲ್ಲ ಮಂಕುತಿಮ್ಮ ಮಂಕುತಿಮ್ಮ. ನದಿಯ ತೆರೆಯ ಒಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲ ಬದುಕೆ. ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದುಕದುದ್ಬುದವೆಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಸೊದೆ ಅಂದ್ರೆ ಅಮೃತ, ಉದಕದುದ್ಬುದ ಅಂದ್ರೆ ನೀರಿನ ಗುಳ್ಳೆ. ಹರಿಯುವ ನೀರಿನಲ್ಲಿ, ನದಿಯ ನೀರಿನಲ್ಲಿ ತರಂಗಗಳು ಒಂದಾದ ನಂತರ ಒಂದೊಂದು ಮೇಲೆ ಏಳ್ತಾ ಇರುತ್ತೆ. ಅದರ ಮೇಲೆ ನೀರಿನ ಗುಳ್ಳೆಗಳನ್ನು ಸಹ ನಾವು ಕಾಣ್ತೇವೆ. ಆ ನೀರಿನ ಗುಳ್ಳೆ ಸ್ವಲ್ಪ ದೂರ ಹೋದ ನಂತರ ಒಡೆದು ಹೋಗುತ್ತೆ. ಹಾಗೆಯೇ ಸೃಷ್ಟಿಯ ಕಾಲಚಕ್ರದಲ್ಲಿ ಜೀವರಾಶಿ ಹೊರಳಾಡ್ತಾ ಇರುತ್ತೆ. ಸೃಷ್ಟಿಯ ಕಾಲಚಕ್ರದಲ್ಲಿ ಜೀವರಾಶಿ ಹೊರಳಾಡ್ತಾ ಇರುತ್ತೆ. ಈ ಕ್ರಿಯೆಗೆ ಮೊದಲಿಲ್ಲ, ಮುಗಿವಿಲ್ಲ, ನಿಲುಗಡೆ ಇಲ್ಲವೇ ಇಲ್ಲ. ನಿರಂತರವಾಗಿ ಈ ಕ್ರಿಯೆ ನಡೆದೇ ಇರುತ್ತೆ. ಹೀಗಿರುವಾಗ ಬದುಕು, ಸಾವು, ಸೊದೆ, ವಿಷ ಇವೆಲ್ಲವೂ ಸಹ ಉದಕದ ಉದ್ಬುದ ಅಂದರೆ ನೀರಿನ ಮೇಲಿನ ಗುಳ್ಳೆಯಂತೆ ಕ್ಷಣಕಾಲವಿದ್ದು ಒಡೆದು ಹೋಗುತ್ತದೆ, ಮತ್ತೆ ಹೊಸ ರೂಪ ಪಡೆದುಕೊಳ್ಳುತ್ತೆ. ಈ ಬದುಕು ನೀರಗುಳ್ಳೆಯಂತೆ ಕ್ಷಣಿಕ.
ಮರಣ ಮತ್ತೆ ಜನನ, ಹೀಗೆ ಪುನರಾವರ್ತನೆ ಇದ್ದೇ ಇರುತ್ತದೆ. ಈ ನಡುವೆ ಅಮೃತಕ್ಕಾಗಿ ಹೋರಾಟ, ಜೀವನದ ಕಹಿ ವಿಷ ಉಂಡು ಮರಣದಲ್ಲಿ ಪರ್ಯಾವಸನಗೊಳ್ಳುವ ಬದುಕು. ಹೀಗೆ ಬದುಕಿಗಾಗಿ ಹೋರಾಟ, ಅಜ್ಞಾನ, ಅಂಧಕಾರ, ಸಾವಿಂಬ ವಿಷದ ಕಪಿಮುಷ್ಟಿಯಲ್ಲಿ ಸಿಲುಕಿ ಮುಗಿದ ನಶ್ವರವಾದ ಬದುಕನ್ನು ಮನೋಜ್ಞವಾದ ದೃಷ್ಟಾಂತಗಳಿಂದ ಬಣ್ಣಿಸಿದ್ದಾರೆ DVಜಿಯವರು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.